ಆ ಅಭಿವೃದ್ಧಿ ಕೆಲಸಗಳನ್ನ ಇಟ್ಕೊಂಡೆ ನಾವು ಜನರು ತಗೋ ಚುನಾವಣೆಯಲ್ಲಿ ಓಟ್ ಕೇಳ್ತಾರೆ ಅಂತೇಳಿ ನಿಮ್ಮ ಟೀಮ್. ಸೊ ಅಭಿವೃದ್ಧಿ ಆಗಿದೆಯಾ?
ಸಾರ್ವಜನಿಕ ಉಪಯೋಗ ಅಂತಾರೆ, ಅದು ಸದಸ್ಯರಿಗೆ ವಿಶೇಷವಾಗಿ ಆಗಂಥ ಕೆಲಸಗಳು ಯಾವುವೂ ಆಗಿಲ್ಲ.
ಈಗ ಕಳೆದ ಬಾರಿ ಯಾವುದು ಡೆವಲಪ್ಮೆಂಟ್ ವರ್ಕ್ ಆಗಿಲ್ವಾ? ರೈತರಿಗೆ ಏನೋ ಅನುಕೂಲ ಆಗಿಲ್ವಾ?
ರೈತರಿಗೆ ಅನುಕೂಲ ಇದೆ, ಸಾಲ ತಗೊಳೋದು ಸಾಲ ತೀರ್ಸೋದು ಬಿಟ್ಟರೆ ಬೇರೆ ಥರದ್ದು ಸಾರ್ವಜನಿಕವಾಗಿ ಯಾವುದೂ ಉಪಯೋಗ ಆಗಿಲ್ಲ.
ತುಮ್ಕೋಸ್ ಚುನಾವಣೆ ಅಂದರೆ ಮಾಮೂಲಿ ಒಂದು ಚುನಾವಣೆ ಥರ ನಡೀತಾ ಇತ್ತು. ಈಗ ಕಳೆದ ಚುನಾವಣೆಯಿಂದ MLA ಚುನಾವಣೆಯೂ ಸಹ ಈ ರೇಂಜಿಗೆ ಆಗಲ್ಲ, ಯಾಕಂದರೆ ಆ ಮಟ್ಟಿಗೆ ತುಮ್ಕೋಸ್ ಚುನಾವಣೆ ನಡೀತಾ ಇರುವಂಥದ್ದು.
ಹೌದು,
ಯಾಕೆ ಸರ್ ಇಷ್ಟೊಂದು ರಂಗ್ ಪಡ್ಕೊಳ್ಳಿಕ್ಕೆ ಏನು ಕಾರಣ?
ಜನಗಳೇ ಮಾಡ್ತಾರೆ, ನಾವು ಮಾಡ್ತಾ ಇಲ್ಲ. ಜನಗಳೇ ಇಂಥವ್ರು ಬೇಕು, ನಾವು ಇಂಥವ್ರಿಗೆ ಚುನಾಯಿಸಬೇಕು ಅನ್ನೋದು ಜನಗಳ ಮನಸ್ಸಲ್ಲಿ ಬಂದಿರೋದ್ರಿಂದ ಅವರೇ ಮುಂದೆ ಓಡಾಡ್ತಾ ಇದ್ದಾರೆ.
ಈ ಬಾರಿ ಹೇಗಿದೆ ಸರ್? ನೀವು 15 ಜನ ಸದಸ್ಯರು ಗೆಲ್ತೀರಾ, ಹೇಗೆ?
ಕಾನ್ಫಿಡೆನ್ಸ್ ಇದೆ ನಮಗೆ. 15 ಜನ ಗೆಲ್ತೀವಿ ಅಂತ ಕಾನ್ಫಿಡೆನ್ಸ್ ಇದೆ. ಜನಗಳ ಮನಸ್ಸು ನಾವು ಗೆದ್ದಿದ್ದೀವಿ ಅಂತ ನಮ್ಮ ಭಾವನೆಯಲ್ಲಿದೆ.
ತುಮ್ಕೋಸ್ ಚುನಾವಣೆ ಏನು ಫೆಬ್ರವರಿ 9ನೇ ತಾರೀಕು ನಡೀತಾ ಇರುವಂಥದ್ದು. ಈಗಾಗಲೇ ಚುನಾವಣೆಗೂ ಕೂಡ ಭರ್ಜರಿಯಾದಂತಹ ಪ್ರಚಾರ ನಡೀತಾ ಇರುವಂಥದ್ದು. ಸೊ ಇದ್ರ ಬಗ್ಗೆ ಎಲ್ಲ ಮಾತಾಡಲಿಕ್ಕೆ ನಿರ್ದೇಶಕರು ನಮ್ಮ ಜೊತೆ ಇದ್ದಾರೆ. ಅವರು ಸಹ ಈ ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ, ಟಿ.ವಿ. ರಾಜು ಪಟೇಲ್ ಅಂತೇಳಿ. ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್, ಈಗ ಮೊದಲನೇ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಈಗ ಸಾಕಷ್ಟು ಕಡೆ ಚುನಾವಣಾ ಪ್ರಚಾರ ಮಾಡ್ತಾ ಇರುವಂಥದ್ದು. ಸೊ ಹೇಗಿದೆ ಸರ್ ರೆಸ್ಪಾನ್ಸ್, ಯಾವ ರೀತಿ ಇದೆ?
ನಮಗೆ ಪ್ರತಿಯೊಂದು ಗ್ರಾಮದಲ್ಲೂ ಹೋದಾಗ ಎಲ್ಲ ಸದಸ್ಯರು ಅಭೂತಪೂರ್ವ ಬೆಂಬಲ ಸೂಚಿಸ್ತಾ ಇದ್ದಾರೆ. ಈ ಸರಿ ನಿಮ್ಮ ಟೀಮಿಗೆ ಬರಬೇಕು, ನಿಮ್ಮ ಟೀಮಿಂದ ಅಭಿವೃದ್ಧಿ ನಾವು ಕಾಣಬೇಕು ಅಂತ ಎಲ್ಲರೂ ವ್ಯಕ್ತಪಡಿಸ್ತಾ ಇದ್ದಾರೆ.
ಈ ಕಳೆದ ಬಾರಿ 5 ವರ್ಷದ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ ಅಂತೇಳಿ, ಆ ಅಭಿವೃದ್ಧಿ ಕೆಲಸಗಳನ್ನ ಇಟ್ಕೊಂಡೆ ನಾವು ಜನರು ತಗೋ ಚುನಾವಣೆಯಲ್ಲಿ ಓಟ್ ಕೇಳ್ತಾರೆ ಅಂತೇಳಿ ನಿಮ್ಮ ಟೀಮ್. ಸೊ ಅಭಿವೃದ್ಧಿ ಆಗಿದೆಯಾ?
ಹೌದು, ಕಳೆದ ಬಾರಿ ಅಭಿವೃದ್ಧಿ ಆಗಿಲ್ಲ, ಸ್ಥಿಮಿತವಾಗಿತ್ತು ಅಷ್ಟೇ. ಅದು ತುಮಕೂಸಿಗಷ್ಟೇ ಸೀಮಿತವಾಗಿತ್ತು.
ಹಾಂ.
ರೈತರಿಗೆ ಉಪಯೋಗ ಆಗೋಂಥ ಕೆಲಸಗಳು, ಸಾರ್ವಜನಿಕ ಉಪಯೋಗ ಅಂತಾರೆ, ಅದು ಸದಸ್ಯರಿಗೆ ವಿಶೇಷವಾಗಿ ಆಗೋಂಥ ಕೆಲಸಗಳು ಯಾವುವೂ ಆಗಿಲ್ಲ. ಆಮೇಲೆ ಅಧಿಕೃತವಾಗಿ ಆದಾಯ ಮೂಲಗಳನ್ನು ಹೆಚ್ಚಿಸ್ಕೊಳಕ್ಕಾಗಿರಲಿಲ್ಲ. ಇವರು ನಾವು ಶಿವಕುಮಾರ್ ಅವರು ಆದಾಯ ಮೂಲಗಳನ್ನು ಹೆಚ್ಚಿಸ್ಕೊಬೇಕು ಅನ್ನೋ ದೃಷ್ಟಿಯಿಂದ ಅವರು ಹಿಂದೆ ಮಾಡಿದರು. ಈ ಮುಂದಿನದೆಲ್ಲ ಸಹ ಈ ತುಮಕೂಸಿನ ವ್ಯವಹಾರದ ಜೊತೆಗೆ ಬೇರೆ ಬೇರೆ ಆದಾಯ ಮೂಲಗಳನ್ನು ಆರ್ಥಿಕವಾಗಿ ಬಲಪಡಿಸಿ ತುಮಕೂಸನ್ನು ರೈತರಿಗೆ ಬಹುಪಯೋಗಿ ವಸ್ತುಗಳಾಗಿರ್ಬೋದು, ಪ್ರತಿಯೊಂದನ್ನು ರೈತ ಸಿಗೋಂಥ ವ್ಯವಸ್ಥೆ ಮಾಡಬೇಕು ಅನ್ನೋದು ಅವ್ರ ಚಿಂತನೆಯಲ್ಲಿದೆ.
ಈಗ ಕಳೆದ ಬಾರಿ ಯಾವುದು ಡೆವಲಪ್ಮೆಂಟ್ ವರ್ಕ್ ಆಗಿಲ್ವಾ? ರೈತರಿಗೆ ಏನೋ ಅನುಕೂಲ ಆಗಿಲ್ವಾ ಅಂತೇಳಿ?
ರೈತರಿಗೆ ಅನುಕೂಲ ಇದೆ, ಸಾಲ ತಗೊಳೋದು ಸಾಲ ತೀರ್ಸೋದು ಬಿಟ್ಟರೆ ಬೇರೆ ಥರದ್ದೇ ಸಾರ್ವಜನಿಕವಾಗಿ ಯಾವುದೂ ಉಪಯೋಗ ಆಗಿಲ್ಲ.
ಈಗ ನೆಕ್ಸ್ಟ್ ನಿಮ್ಮದು ಅಜೆಂಡಾ ಏನು ಇಟ್ಕೊಂಡಿರಿ ಸರ್? ಈಗ ಹೇಳಿರು ಸೂಪರ್ ಮಾರ್ಕೆಟ್ ಮಾಡ್ತೀವಿ, ಸೊ ಅದೆಲ್ಲ
ಅದೇ ನಮ್ಮದು ಅದೇ ಈಗ ಏನು ನಮ್ಮ ಶಿವಕುಮಾರ್ ಅವರು ಹೇಳಿದರು, ಸೂಪರ್ ಮಾರ್ಕೆಟು ಕ್ಯಾಶ್ಲೆಸ್ ಮಾಡಬೇಕು ಅಂತ, ಹಾಸ್ಪಿಟ್ಲು ಅದು ಕ್ಯಾಶ್ಲೆಸ್ ಮಾಡಬೇಕು ಅಂತ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅದು ಉತ್ತಮವಾದ ಒಂದು ಕಾನ್ಸೆಪ್ಟ್ ಅದು. ಯಾಕಂದರೆ ಪ್ರತಿಯೊಬ್ಬ ರೈತರ ಹತ್ರನೂ ಪ್ರತಿ ಸಲವೂ ಸಹ ದುಡ್ಡಿರೋದಿಲ್ಲ. ಈಗ ಗೌರ್ಮೆಂಟ್ ಆಫೀಸಲ್ಲಾದರೆ ತಿಂಗಳಿಗೆ ಒಂದು ಸರಿ ಸಂಬಳ ಬರುತ್ತೆ, ಆದರೆ ರೈತರಿಗೆ ಸಿಗೋದು ವರ್ಷಕ್ಕೆ ಒಂದೇ ಸರಿ. ಸೊ ಆ ದೃಷ್ಟಿಯಿಂದ ಇಟ್ಕೊಂಡು ಯಾರೂ ಹಸಿವಿನಲ್ಲಿರಬಾರ್ದು, ಬಟ್ಟೆ ಇಲ್ಲ ಅನ್ನ ಇಲ್ಲ ಅನ್ನೋ ಅಂತ ಒಂದು ಸೃಷ್ಟಿ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಕ್ಯಾಶ್ಲೆಸ್ ವ್ಯವಸ್ಥೆ ಮಾಡಿಸಿ ಅವ್ರಿಗೆ ಪ್ರತಿಯೊಂದೂ ಅದರಲ್ಲಿ ತಗೊಂಡು ಅವ್ರಿಗೂ ಒಂದು ಲಿಮಿಟೇಷನ್ ಮಾಡಿಬಿಟ್ಟು ವಸ್ತುನೂ ಆಗಲಿ, ಆಹಾರ ಆಗಲಿ, ವಸ್ತು ಬಟ್ಟೆ ಆಗಲಿ ತಗೊಂಡೋಗುವಂಥ ವ್ಯವಸ್ಥೆ ಮಾಡಬೇಕು ಅನ್ನೋ ಚಿಂತನೆಯಲ್ಲಿದ್ದೀವಿ. ಅದು
ಸರ್, ಈಗ ಈ ತುಮ್ಕೋಸ್ ಚುನಾವಣೆ ಅಂದರೆ ಮಾಮೂಲಿ ಒಂದು ಚುನಾವಣೆ ಥರ ನಡೀತಾ ಇತ್ತು. ಈಗ ಕಳೆದ ಚುನಾವಣೆಯಿಂದ MLA ಚುನಾವಣೆಯೂ ಸಹ ಈ ರೇಂಜಿಗೆ ಆಗಲ್ಲ, ಯಾಕಂದರೆ ಆ ಮಟ್ಟಿಗೆ ತುಮ್ಕೋಸ್ ಚುನಾವಣೆ ನಡೀತಾ ಇರುವಂಥದ್ದು.
ಹೌದು,
ಯಾಕೆ ಸರ್ ಇಷ್ಟೊಂದು ರಂಗ್ ಪಡ್ಕೊಳ್ಳಿಕ್ಕೆ ಏನು ಕಾರಣ?
ಜನಗಳೇ ಮಾಡ್ತಾಯಿದ್ದಾರೆ ಅದನ್ನು ರಂಗು, ನಾವು ಮಾಡ್ತಾಯಿಲ್ಲ. ಜನಗಳೇ ಅದು ಇಂಥವ್ರು ಬೇಕು, ನಾವು ಇಂಥವ್ರಿಗೆ ಚುನಾಯಿಸ್ಬೇಕು ಅನ್ನೋದು ಜನಗಳಲ್ಲಿ ಮನಸ್ಸಲ್ಲಿ ಬಂದಿರೋದ್ರಿಂದ ಅವರೇ ಹುಮ್ಮಸ್ಸಿನಿಂದ ಓಡಾಡ್ತಾ ಇದ್ದಾರೆ ಇದನ್ನು.
ಹ್ಞೂ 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 ಈಗ ಹೇಗಿದೆ ಸರ್ ಜನರ ತಗೋ ಹೋದ ತಕ್ಷಣ ಜನರ ರೆಸ್ಪಾನ್ಸ್ ಯಾವ?
ನಮಗೆ ನಮ್ಮ ಟೀಮಿಗೆ ಒಳ್ಳೆ ಉತ್ತಮ ಸ್ಪಂದನೆ ನೀಡ್ತಾ ಇದ್ದಾರೆ. ಒಳ್ಳೆ ಕಾರ್ಯ ಮಾಡಿದ್ದೀರಾ ಹಿಂದೆ, ಮುಂದಿನ ದಿನಗಳಲ್ಲಿ ನೀವು ಮಾಡ್ತೀರಂತ ನಂಬಿಕೆ ಇರೋದ್ರಿಂದ ನಾವು ಏನು ನಿಮ್ಮ ಟೀಮ್ ಇದೆ ಶಿವಕುಮಾರ್, ಎಚ್ ಎಸ್ ಶಿವಕುಮಾರ್ ಟೀಮಿಗೆ ನಾವು ಬೆಂಬಲಿಸ್ತೀವಿ ಅಂತ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರತಿಯೊಂದು ಗ್ರಾಮದಲ್ಲೂ ಅಭೂತಪೂರ್ವವಾದ ಬೆಂಬಲ ಸಿಗ್ತಾಯಿದೆ ನಮಗೆ.
ಹ್ಞೂ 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 ಸೊ ಹೇಗೆ ಸರ್ ಈಗ ನೆಕ್ಸ್ಟು ಇವೆಲ್ಲ ಪ್ಲ್ಯಾನ್ ಇಟ್ಕೊಂಡಿರುವಂಥದ್ದು, ಈ ಸೂಪರ್ ಮಾರ್ಕೆಟ್ ಮಾಡಬೇಕು ಅಂತ ಇಟ್ಕೊಂಡಿರೋ ಜೊತೆ ಕ್ಯಾಶ್ಲೆಸ್ ವ್ಯವಹಾರ, ಸೊ ಇವೆಲ್ಲ ಹೇಳಿದಾಗ ರೈತರು ಯಾವ ರೀತಿಯ ಸ್ಪಂದಿಸ್ತಾ ಇದ್ದಾರೆ?
ಖುಷಿ ಪಡ್ತಾ ಇದ್ದಾರೆ. ಹೌದು ನೋಡು, ಪ್ರತಿಯೊಂದು ನಾವು ಹಣ ಇಲ್ಲರೂ ಸಹ ಹೋಗಿ ಸಾಮಾನು ತರೋಂಥ ವ್ಯವಸ್ಥೆ, ಈಗ ಮಂಡಿಗೆ ಹೋಗಿ ಹಣ ಇಸ್ಕೊಂಬರ್ಬೇಕಿತ್ತು, ಅದಿಲ್ದಲೇ ಇವಾಗ ನಾವು ಹಾಗೆ ಹೋಗಿ ಸಾಮಾನು ತರೋಂಥ ವ್ಯವಸ್ಥೆ ಮಾಡಿದ್ದಾರೆ ಅಂದರೆ ಇದು ಒಳ್ಳೆಯ ಕಾನ್ಸೆಪ್ಟ್ ಇದು. ಇಂಥವ್ರಿಗೆ ನಾವು ಬೆಂಬಲ ಸೂಚಿಸ್ಬೇಕು ಅಂತ ವ್ಯಕ್ತಪಡಿಸ್ತಾ ಇದ್ದಾರೆ.
ಈ ಕಳೆದ ಬಾರಿ ಒಂದು ಪೆಟ್ರೋಲ್ ಬಂಕ್ ಇತ್ತು, ಅಂದರೆ ನಿಮ್ಮ ಏನು 2020ರ ಅವಧಿಯಲ್ಲಿ ಒಂದು ಪೆಟ್ರೋಲ್ ಬಂಕ್ ಇತ್ತು, ಸಾಕಷ್ಟು ಮಾಡಬೇಕು ಅಂತಿತ್ತು. ಅದರಲ್ಲಿ ರಾಜಕೀಯ ಎಂಟ್ರಿಯಾಗಿ
ರಾಜಕೀಯ ಅದರಲ್ಲೇನು ಎಂಟ್ರಾಗಿಲ್ಲ, ಬಟ್ ಮಾಡಬೇಕು ಅಂತಿತ್ತು.
ಹಾಂ ಹಾಂ
ಅವ್ರ ಟೀಮ್ ಸೋಲ್ತು, ಸೋತಾದ್ಮೇಲೆ ಬೇರೆ ಅದನ್ನು ಕಾನ್ಸೆಪ್ಟು ಮಾಡೋಕ್ಕಾಗಲಿಲ್ಲ, ಬಿಟ್ಟರು ಅಷ್ಟೇ.
ಅದೇ ಸೋತಾದಮೇಲೆ. ಹ್ಞೂ ಹ್ಞೂ ಈ ಬಾರಿ ಹೇಗಿದೆ ಸರ್, ನೀವು 15 ಜನ ಸದಸ್ಯರು ಗೆಲ್ತೀರಾ ಹೇಗೆ?
ಕಾನ್ಫಿಡೆನ್ಸ್ ಇದೆ ನಮಗೆ, 15 ಜನ ಗೆಲ್ತೀವಿ ಅಂತ ಕಾನ್ಫಿಡೆನ್ಸ್ ಇದೆ.
ಹ್ಞೂ ಹ್ಞೂ
ಜನಗಳ ಮನಸ್ಸು ನಾವು ಗೆದ್ದಿದ್ದೀವಿ ಅಂತ ನಮ್ಮ ಭಾವನೆಯಲ್ಲಿದೆ.
ಹ್ಞೂ ಈಗ ಜನ ಎಲ್ಲ ಆತ್ಮೀಯ ಬರ ಮಾಡ್ಕೊಳ್ತಾರೆ.
ಸ್ವಾಗತ ಅಂದರೆ ಅಭೂತಪೂರ್ವ ಸ್ವಾಗತ ಮಾಡ್ತಾ ಇದ್ದಾರೆ, ಅದೆಲ್ಲ ಎರಡನೇ ಮಾತೇ ಇಲ್ಲ.
ಹ್ಞೂ ಸೊ ಹೇಗೆ ಅನ್ಸುತ್ತೆ ನೆಕ್ಸ್ಟು ತುಮಕೋಸಲ್ಲಿ ಲಾಭ ಜಾಸ್ತಿ ಮಾಡಬೇಕು ಅನ್ನೋ ಪ್ಲ್ಯಾನು?
ಲಾಭ ಒಂದೇ ಅಲ್ಲ, ನಮ್ಮ ಚಿಂತನೆ ಇರೋದೇನಪ್ಪ ಅಂದರೆ ಜನಗಳಿಗೆ ಅನುಕೂಲ ಆಗೋಂಥ ಉಪಯುಕ್ತ ಆಗೋಂಥ ವ್ಯವಸ್ಥೆಗಳು ಮಾಡಿಕೊಡ್ಬೇಕಾಗಿದೆ. ಈಗ ಆರ್ಥಿಕವಾಗಿ ಉತ್ತಮವಾಗಿದೆ ಸಂಸ್ಥೆ, ಈಗ ಅದು ಇನ್ನೂ ಆರ್ಥಿಕವಾಗಿ ಬಲಪಡಿಸ್ಬೇಕಾಗಿದೆ.
ಹ್ಞೂ ಹ್ಞೂ
ಬೇರೆ ಬೇರೆ ಮೂಲಗಳಿಂದ ಆದಾಯನ ಹೆಚ್ಚಿಸಬೇಕಾಗಿದೆ. ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಪಡೆದಿರತಕ್ಕಂಥ ಸಂಸ್ಥೆ ಅಂದರೆ ತುಮಕೂರು ಸಂಸ್ಥೆ ಆಗಿರೋದ್ರಿಂದ ಅದನ್ನು ಅದೇ ರೀತಿ ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಆಮೇಲೆ ಹೆಚ್ಚು ಹೆಚ್ಚು ಇನ್ನೂ ಸದಸ್ಯರನ್ನು ಹೊಂದಬೇಕಾಗುತ್ತೆ. ಅದ್ರ ಜೊತೆಗೆ ವ್ಯಾವಹಾರಿಕವಾಗಿಯೂ ಅಡಿಕೆ ಜಾಸ್ತಿ ಪ್ರಮಾಣದಲ್ಲಿ ಬರುವಂಥ ವ್ಯವಸ್ಥೆಯೂ ಮಾಡಬೇಕಾಗಿದೆ.
ಈಗ ತುಮಕೋಸಿಗೆ ಬರುವಂಥ ಅಡಿಕೆಗಳು ಕೆಲವರು ರೈತರು ಭಾಳ ಜನ ಬರ್ತಾ ಇಲ್ಲ. ಸೊ ಅಂಥ ರೈತರಿಗೇನು ಈಗ ಅಲ್ಲ ಸರ್, ಈಗ 15,000 ಇರುವಂಥದ್ದು, ನೆಕ್ಸ್ಟ್ ಅದಿನ್ನೂ ಜಾಸ್ತಿ ಆಗಬೇಕು, ಯಾಕಂದರೆ ಅಡಿಕೆ ಪ್ರಮಾಣನೂ ಜಾಸ್ತಿ ಆಗ್ತಾಯಿದೆ, ಬರ್ತಾ ಬರ್ತಾ ಎಕ್ಸ್ಟೆಂಡ್ ಆಗ್ತಾಯಿದೆ.
ಇಲ್ಲ ಬರ್ತಾ ಇಲ್ಲ ಅಂತ ಹೇಳ್ಬೇಡ್ರಿ. ಹೌದು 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 ಹೌದು. ನಾವು ಅದಕ್ಕೆ ಒತ್ತು ಕೊಡ್ತೀವಿ ಅವ್ರಿಗೆ, ನೀವು ತರ್ರಿ, ಒಳ್ಳೇದು ಬೆಲೆ ಸಿಗುತ್ತೆ, ಯಾಕೆ ಹಂಗೆ ಮಾಡ್ತೀರಾ ಅಂತೇಳಿ ನಾವು ಅವ್ರಿಗೆ ಒತ್ತಾಯ ಮಾಡ್ತೀವಿ, ಅವ್ರಿಗೂ ಮನವರಿಕೆ ಮಾಡ್ತೀವಿ ನಾವು.
ಹಾಂ ಹಾಂ
ನಮಗೆ ಹೆಚ್ಚು ಅಡಿಕೆ ಬಂದಷ್ಟು ನಮಗೂ ಲಾಭ ಇರುತ್ತೆ, ಅವ್ರಿಗೂ ಗ್ಯಾರಂಟಿ ಇರುತ್ತೆ, ಗುಣಮಟ್ಟದ ಅಡಿಕೆ ನಾವಿಲ್ಲಿ ಸೇಲ್ ಆಗುತ್ತೆ ಅನ್ನೋದು ಅವ್ರಿಗೂ ಗ್ಯಾರಂಟಿ ಇರುತ್ತೆ. ಆ ನಿಟ್ಟಿನಲ್ಲಿ ನಾವು ಅವ್ರಿಗೆ ಒತ್ತಡ ಹಾಕ್ತೀವಿ ನಾವು ರೈತರಿಗೆ, ತಗೊಂಬರ್ರಿ, ಇಲ್ಲೇ ಸೇಲ್ ಮಾಡೋ ಅಂಥ ವ್ಯವಸ್ಥೆ ಮಾಡಿರಿ. ಯಾಕಂತ ಹೇಳಿದರೆ ನಾಳೆ ಮುಂದಿನ ದಿನಗಳಲ್ಲಿ ಈ ಟ್ಯಾಕ್ಸು ಅವೆಲ್ಲ ವಗೇರೆಗಳು ಬಂದಾಗ ರೈತರಿಗೆ ಟ್ಯಾಕ್ಸು ಎಕ್ಸಮ್ಷನ್ ಇರೋದ್ರಿಂದ ಬಿಲ್ ಇಟ್ಕೊಂಡ್ರೆ ಎಲ್ಲ ರೀತಿಯಿಂದಲೂ ವ್ಯವಸ್ಥೆ ಆಗುತ್ತೆ ಅನ್ನೋ ಅದನ್ನು ಮನವರಿಕೆ ಮಾಡ್ಕೊಳ್ತಾ ಇದ್ದೀವಿ. ನೀವೇನೇ ಒಂದು ಆಸ್ತಿ ಪರ್ಚೇಸ್ ಮಾಡ್ಬೇಕಾದ್ರೂ ಬಿಲ್ ಬೇಕಾಗುತ್ತಲ್ಲ, ನೀವು ಮನೆ ಬಾಗಿಲಿಗೆ ಬಂದು ಅಡಿಕೆ ಕೊಡ್ಬೋದು, ಆದರೆ ಬಿಲ್ ಇದ್ದರೆ ಯಾವುದೇ ಥರದ ಟ್ಯಾಕ್ಸ್ ನಿಮಗೆ ತೋರ್ಸೋಕ್ಕೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾವು ಅಡಿಕೆನ ಇಲ್ಲೇ ಮಾರಾಟ ಮಾಡಿರಿ, ಹೆಚ್ಚು ಹೆಚ್ಚು ಬೆಲೆ ಸಿಗುತ್ತೆ. ಆಮೇಲೆ ಅಲ್ಲಿ ಲೋನು ಸಹ ಹೆಚ್ಚು ಸಿಗುತ್ತೆ ಅವ್ರಿಗೆ. ಆಮೇಲೆ ವಿಶೇಷ ಏನಪ್ಪ ಅಂದರೆ 100ಕ್ಕೆ 100ರಷ್ಟು ಮರುಪಾವತಿ ಮಾಡಿದ್ದಾರೆ ನಮ್ಮ ಸಂಸ್ಥೆಯಲ್ಲಿ. ಅದ್ರ ಜೊತೆಗೆ ಒಂದು ಪಾಣಿ, ಇಬ್ಬರು ಜಾಮೀನ್ದಾರ ಕರ್ಕೊಂಬಂದ್ರೆ ಅವ್ರಿಗೆ ಸುಲಭ ರೀತಿಯಲ್ಲಿ ಸಾಲ ಸಿಗುತ್ತೆ. ವಿತಿನ್ ಎ ಸೆಕೆಂಡಲ್ಲಿ ಅವ್ರಿಗೆ ಸೈನ್ ಹಾಕಿದ್ರೆ ಸಾಲ ಒಂದು ಲಕ್ಷದಿಂದ ಅವ್ರ ವ್ಯವಹಾರಕ್ಕೆ ತಕ್ಕ 1 ಕೋಟಿ ತನಕ ಅಟ್ ಎ ಟೈಮೇ ನಿಮ್ಮ ಬ್ಯಾಂಕಿಗೆ ಸಾಲ ವಿತರಣೆ ಆಗೋಂಥ ವ್ಯವಸ್ಥೆ ಇದೆ. ಮಾರಾಟ ವ್ಯವಸ್ಥೆನೂ ಅಷ್ಟೇ, ನೀವು ಎಷ್ಟೇ ಮಾರಾಟ ಮಾಡಿರಿ ತಕ್ಷಣ ಹಣ ನಿಮ್ಗೆ ಸಂದಾಯ ಆಗೋಂಥ ವ್ಯವಸ್ಥೆ ಇದೆ.
ಕೊನೆಯದಾಗಿ ಸರ್, ಮತದಾರರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾವು ನಿಮ್ಮ ಸಹಕಾರ, ನಿಮ್ಮ ಬೆಂಬಲ ಕೊಟ್ಟಿದ್ದೇ ಆದರೆ ನಾವೇನು ಆಶೋತ್ತರಗಳನ್ನ ಇಟ್ಕೊಂಡಿದ್ದೀವೋ ಅದನ್ನೆಲ್ಲ ತೀರಿಸೋಂಥ ಪ್ರಯತ್ನ ನಾವು ಮುಂದಿನ ದಿನ ಮಾಡ್ತೀವಿ ಅನ್ನೋದೊಂದು ನಾವು ವ್ಯಕ್ತಪಡಿಸ್ತಾ ಇದ್ದೀವಿ ನಾವು.
Okay sir.
ನಮಸ್ಕಾರ.
ಸೊ ಇದಿಷ್ಟು ಟಿ.ವಿ. ರಾಜು ಪಟೇಲ್ ಅವರ ಮಾತಾಗಿರುವಂಥದ್ದು. ಈ ಬಾರಿಯ ತುಮ್ಕೋಸ್ ಚುನಾವಣೆ ಏನಿದೆ, ತುಮ್ಕೋಸ್ ಚುನಾವಣೆಯಲ್ಲಿ ಶಿವಕುಮಾರ್ ಅವರ ಬಣ ಏನಿದೆ, ಬಣ ಗೆಲ್ತೀವಿ, ಜೊತೆಗೆ ತುಮ್ಕೋಸ್ನ ಅಭಿವೃದ್ಧಿ ಮಾಡ್ತೀವಿ ಅನ್ನೋಂತಹ ಮಾತನ್ನು ಸಹ ಹೇಳ್ತಾ ಇರುವಂಥದ್ದು. ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ one Kannada news.